ಏನು ಟ್ರುಯಿನ್ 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 ಅಂತದೆ? ಓ, ಫೋನ್ ರಿಂಗ್ ಆತದ, ರಿಂಗ್ ಆತದ. ಹ್ಞೂ, ಫೋನ್ ಎತ್ತ ಚಿಕ್ಕೋನೆ, ಫೋನ್ ಎತ್ತ, ಫೋನ್ ಎತ್ತ.
ಹಲೋ, ಹಲೋ.
ಹಲೋ, ಲೇ ಚಿಕ್ಕೋನೆ.
ಆ?
ನಾನು ಲೇ, ನಾನು.
ಯಾರು?
ನಾನಾ ಬಂಗಾರಮ್ಮನು.
ಓ ಬಂಗಾರಮ್ಮ, ಎಲ್ಲಿದ್ಯಾ?
ಮನೆ ಮನೆ ಮನೆಗಿದ್ದೀನಿ ಲೇ, ಮನೆ ಕರ್ಕೊಂಬಂದ್ಬಿಟ್ನೆ.
ಇಲ್ಲ ಅಂದ್ರೆ ನಿನ್ನ ಮಕ್ ನೋಡು, ನಿನ್ನ ಮಕ್ಕ ಅಷ್ಟು ಬೆಂಕಿಕ್ಕ.
ಯಾಕ್ಲೇ ಹಂಗಂತ ಇದೆಯಾ?
ಆ, ಯಾಕಿಲ್ಲ ಹೇಳು. ಹ್ಞೂ, ಇಲ್ಲಿ ಯಾರೋ ಓದ್ತಾ ಇದ್ರು, ಅವ್ರು ಕೇಳ್ತಾ ಇದ್ದೀನಿ. ಇವಾಗಲೇ ಹೋಗು ಹೋಗು, ನಿನ್ನ ಮಕ್ಕ ಅಷ್ಟು ಬೆಂಕಿಕ್ಕ, ನೀನು ಹೋಗ್ತಾ ನೋಡು. ನೋಡು, ಇರೋದು ಹುಟ್ಟೆ ಹಂಗದ್ಲೇ. ಥೋ ಕಂಜೂಸ್ ನನ್ನ ಮಗನೇ, 1 ರೂಪಾಯಿ ಖರ್ಚು ಮಾಡೋದು ಹೋಗ್ತಾ ಇಲ್ಲಲ್ಲ. ಏನಕ್ಕ ನೀವೆಲ್ಲ ಭೂಮಿ ಮೇಲೆ ಇರೋದು? ಭೂಮಿಗೆ ಭಾರವಾಗಿದ್ದೀರಲ್ಲ. ಎಲ್ಲ ಹೋಗಿ ನೆನಕಂಡು ಸಾಯೋಗ್ರಿ. ಹ್ಞೂ, ಇಲ್ಲ ಕೆರಕ ಬೈಕ ಬಿದ್ದೋಗ್ಬಿಟ್ರಿ. ಹೆಂಗು ಮಳೆ ಬಂದದೆ, ನೀರು ದಂಡಿಗಾವೆ, ಕೆರಕ ಬೈಕ ಬಿದ್ದು ಸಾಯೋಗ್ರಿ. ಹ್ಞೂ, ನೀನು ಹೇಳಮ್ಮ ಬಂಗಾರಮ್ಮ.
ಇವ್ನು ನನ್ನ ಬೈತಾವನ, ಅವ್ರನ್ನ ಬೈತಾವನ?
ಮಾ, ಇದೇನಮ್ಮ, ಇದೆಯಾ ಹೋಗ್ಬಿಟ್ಟ?
ಇದಿಲ್ಲ, ಇದೀನೇ.
ಹ್ಞೂ, ಅದೇನೋ ಫೋನ್ ಮಾಡಿರೋದು ಹೇಳಿ ಬಿರಿ ಬಿನ್ನೆ. ಹ್ಞೂ, ನನ್ನ ಕೆಲಸದೆ, ದ್ರಾಕ್ಷಿ ಕೀಳಕ್ಕೆ ಬಂದವ್ರೆ.
ದ್ರಾಕ್ಷಿ ಕೀಳ್ತಾವ್ರೇನ?
ಓ, ಬೇಕೇನೋ ಒಂದೆರಡು ಬುಟ್ಟಿ ಕೊಡ್ತೀನಿ ಬಿಡು, ತಿನ್ಕೊಂಡು ಕುತ್ಕೊಂಡಿಯ.
ಹೌದಾ, ಸರಿ ಸರಿ. ಕಾಸುಗಳ?
ಕಾಸುಗಳು ಬಿಸಿಲು ಕಾಯಿಸ್ತಾವೆ. ಹ್ಞೂ, ನೆನೆ ಮೊನ್ನೆ ಮಳೆ ಬಂದು ಎಲ್ಲ ನೆಂದೋಗ್ಬಿಟ್ಟವೆ, ಅದಕ್ಕೆ ಒಣಗಾಕ್ಬಿಟ್ಟು ಬಂದಿದ್ದೀನಿ ನಮ್ಮ ಮನೆ ಹತ್ರ.
ಅಯ್ಯೋ, ನಮ್ಮಂತವ್ರ ಕಣ ಕೊಟ್ಟಿದ್ರೆ ಒಣಗಾಕಿ ಕಿಲಿಂಗ್ ಐರನ್ ಮಾಡಿ ಎತ್ತಿ ಕಣರಲ್ಲ.
ಮೋ, ನನ್ನ ಕೆಲಸದ ನೀನು ಫೋನ್ ಮಾಡಿರೋದು ಏನು ಹೇಳಮ್ಮ?
ಲೇ ಶಿಕೋನೆ, ಆಸ್ಪತ್ರೆಯಿಂದ ನನ್ನ ಮಗಳನ್ನ ಕರ್ಕೊಂಬಂದ್ಬಿಟ್ಟಿದ್ದೀನಿ ನಮ್ಮ ಮನೆಗ.
ಹ್ಞೂ, ಆವಾಗಿನ ಹೇಳ್ದಲ್ಲ. ಹ್ಞೂ, ಅದೇನು ಹೇಳು.
ಶಿಕೋನೆ, ನನ್ನ ಹತ್ರ 1 ರೂಪಾಯಿ ಕಾಸಿಲ್ಲಲೇ, ಯಾರೋ ಕೊಡ್ತಾರೆ ಶಿಕೋನೆ, ಯಾರು ಕೊಡ್ತಾರೆ ಹೇಳು? ಬಾಣಂತನ ಹೆಂಗ ಮಾಡೋದು ನಾನು? ಶಿಕೋನೆ, ಕಾಸುಗಳೊಂದು 5,000ನೋ ಇಲ್ಲ 15,000ನೋ ಇಲ್ಲ 20,000ನೋ 25,000ನೋ ಎತ್ಕೊಂಬಂದ್ ಕೊಡ ಚಿಕ್ಕೋನೆ, ನಮ್ಮ ಅಣ್ಣ ಕೇಳಲೇ, ಎತ್ಕೊಂಬಂದ್ ಕೊಡ.
ಹ್ಞೂ, ಇರು, ಮಾಡ್ತೀನಿ ಇರು. Hello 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 hello.
Hello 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 ಚಿಕ್ಕೋನೆ, ಚಿಕ್ಕೋನೆ.
ಓ ಬಂಗಾರಮ್ಮ, ಹಲೋ. ಅಯ್ಯೋ, ಈ ಫೋನ್ಗೆ ಏನೋ ಆಗೋಯ್ತು ರೋಗ. ಥೋ ತೆರಿಗೆ ಹೋಗು. ಆ ಅಮ್ಮನ ಪಾಪ ಏನೋ ಗೋಳಾಡ್ತಾ ಇದ್ಲು, ಕೇಳೋಣ ಅನ್ಕೊಂಡ್ರೆ ಏನು ಕೇಳಿಸ್ತಾನೆ ಇಲ್ಲ. ಹೋಗ್ ನಂಕ ಏನೋ ಕಂಡು ಬಿಡತ್ತಾ.
ಅಯ್ಯೋ, ಇದಕ್ಕ? ಹಲೋ ಹಲೋ.
ಕುಯ್ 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 ಕುಯ್.
ಅಯ್ಯೋ, ಇದೇ ಇದು ಕುಯ್ ಕುಯ್ ಅಂತ ಅದೇ. ತಡಿ, ತಿರ್ಗಾ ಮಾಡೋಣ.
ನೀವು ಕರೆ ಮಾಡಿ ಚೆನ್ನ ಯಾರೋ ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಅಯ್ಯೋ, ಇವನು ಪಾಸ್ಕುಲ ಫೋನ್ ಸ್ವಿಚ್ ಆಫೇ ಮಾಡ್ಕೊಂಬಿಟ್ಟವನು ಹೋಗತ್ತಾ. ಮಾವು, ಏನಮ್ಮ ಅದು ನಿಂದು ಗೋಳು? ಯಾಕೆ ಫೋನ್ ಮಾಡಿದ್ದೆ? ಯಾಕೂ ಇಲ್ಲಲ್ಲ, ಪ್ರಸಾದ್ಕ. ಹ್ಞೂ, ಗೀತಕ್ಕ ಮಗು ಆಗೋದೆ ಬಾ ಅಂತ ಹೇಳಕ್ ಫೋನ್ ಮಾಡಿದ್ನಿ. ಹ್ಞೂ, ಹೌದಾ? ಅದೇನೋ ಕಾಸು ಗೀಸು ಅಂತಂಗಿತ್ತು. ಕಾಸು ಏನಾರ ಇದ್ರೆ ಎತ್ಕೊಂಬರ ಅಂತ ಹೇಳಿದ್ನಿ. ಬೇಕಲ್ಲಪ್ಪ ಮನೆಗೆ ಬಾಣಂತಿ ಅವಳೆ, ಬಾಣಂತಿ ಅಂದ್ರೆ ಎಷ್ಟು ಖರ್ಚುತ್ತದೆ? ಹಾಂ, ಮಗುನ್ ಬಿಟ್ಬಿಟ್ಟು ಬಂದೇನಾ ಅಂಗನವಾಡಿಕ? ಹ್ಞೂ, ಕೂಲ್ಸ್ಬಿಟ್ಟು ಬಂದಿದ್ದೀನಿ. ಏನ್ ಮಾಡ್ತಾಳೆ ಗೀತಾ? ಹಾ, ಅದೇನ್ ಮಾಡ್ತಾಳ ನೋಡೋಗು. ನಾವು ಅಣ್ಣ ಅಣ್ಣ ಲೇ, ಅದ್ಯಾಕೆ ಬಿಟ್ಟು ಬೈ ಮಿಟ್ಟಂಗೆ ಹಿಂಗ್ ಬಂದಿದ್ಯಾ? ಅಯ್ಯೋ, ಏನಪ್ಪ ಗತಿ. ಲೇ, ಗಂಡು ಮಕ್ಕಳು ಸೂಕ್ಷ್ಮನೇ, ಈ ಟೈಮಾಗ ಬಂದೋಬಸ್ತಾಗಿರ್ಬೇಕು. ಯಾಕೆ ಹಿಂಗ್ ಬಂದಿರೋ? ದೀಚ್ಕ ನಡಿಯ, ಒಳಗ್ತಾರ ಒಗ್ಗಚ್ಕ ನಡಿಯೇ. ಯಾವ್ದಾನ ಒಂದು ಆಟ ಮಾತಾಡೆ, ನಾನು ಕರ್ಕೊಂಡೋಗಿ ನಮ್ಮೂರಾಗ ಬಿಟ್ಬಿಟ್ಟು ಬಾಣ. ನಂಗೆ ಕಿಲಿರಕ್ಕೆ ಇಷ್ಟ ಇಲ್ಲಣ್ಣ. ಯಾಕ? ಏನಣ್ಣ, ಸಿಕ್ತೋರ್ನ ಬಂದವ್ರನ್ನೆಲ್ಲ ನಮ್ಮ ಮನೆಯವ್ರನ್ನ ಕಾಸು ಕೊಡು ಕಾಸು ಕೊಡು ಅಂತ ಕೇಳ್ತಾಳೆ. ನಿನ್ ಮನ ಮರ್ಯಾದಿಲ್ಲ ಅಣ್ಣ ಹೆಂಗ್ಸ್ಕ? ಹಾಂ, ಏನಣ್ಣ ಇದು? ಏನು ಕಣ ಅಷ್ಟು ಮಾತ್ರ ಕರ್ಕೊಂಬರ್ಬೇಕಾಗಿತ್ತು? ಏನು ಕರ್ಕೊಂಬರ್ಬೇಕಾಗಿತ್ತು ಹೇಳು ಬಾಣಂತನ ಮಾಡಕ್ಕ? ಏ, ಯಾರಿಗೂ ಇಲ್ಲಂತೆ, ಪ್ರಸಾದ್ಂತ ಹೇಳು. ಹಾಂ, ಪ್ರಸಾದ್ಂತೆ ಫೋನ್ ಮಾಡಿರೋದು. ಹೇಳು ನೀನು.
ಮನೆ ಮಗನ ಅವ್ನು ಕೊಡಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ? ಅಲ್ಲ, ನಮ್ಮ ಯಜಮಾನ್ ಕೇಳ್ತಾವಳೆ, ಬೆಳಗ್ಗೆ ನಮ್ಮ ಯಜಮಾನ್ ಊರ್ಗ್ ಹೋಗ್ತೀನಿ ಅಂತಂದ್ರೆ ಹೌದೇನಮ್ಮ? ಹಲೋ, ಏನಣ್ಣ?
ನಾನು ಗೀತಾ ಶಿಕ್ವನ್ ಮಾತಾಡ್ತಾ ಇರೋದು.
ಹ್ಞೂ, ತಿಳಿತೇಳ.
ನಿಮ್ಮ ಅಮ್ಮನ ಫೋನ್ ಮಾಡಿ ಕಾಸು ಕೊಡು ಒಂದು 50,000 ಅಂತ ಹೇಳ್ತಾವಳಮ್ಮ. ಹೆಂಗಮ್ಮ ಇದು ಕತೆ?
50,000 ಅಲ್ಲ, 20 ಪೈಸೆ ಕೊಡಬೇಡ ನೀನು. ಇವಳು ಮಕ ಮುಚ್ಚೋಗ, ಇವಳಿಗೆ ಏನು ಬರಬಾರ್ದು ಬಂದಿರೋದು.
ಹ್ಞೂ, 50,000 ಕೊಡು, 60,000 ಕೊಡು ಅಂತ ಕೇಳ್ತಾವಳೆ. ನಿನ್ನೆ ಎಲ್ಲ ಆಸ್ಪತ್ರೆಗೆ 60,000 ಕಟ್ಟದೆ. ಹಾಂ, ತಗೊಂಬಂದ್ಬಿಟ್ಟು ಇವಾಗ 50,000 ಕೊಡು, 60,000 ಕೊಡು ಅಂತ ಈಗ ಫೋನ್ ಮಾಡ್ತಾವಳೆ. ಏನಕ್ಕಮ್ಮ ಈ ಅಮ್ಮನ ಕರ್ಕೊಂಬಂದಿರೋದು? ಬಾಣಂತನ ಮಾಡಕ ಏನು ಕರ್ಕೊಂಬಂದಿರೋದು ಯಮ್ಮನ ಅಷ್ಟು ಮಾತ್ರಕ್ಕ? ಅದೇನೋ ಕೆರೆ ನೀರನ್ನ ಕೆರೆ ಶೆಲ್ಲು ಅಂದ್ರಂತೆ, ಹಂಗಾಯ್ತು ನಿಮ್ಮ ಅಮ್ಮನ ಕತೆ.
ಯಾವಾಗ ಫೋನ್ ಮಾಡಿದ್ದು?
ಇವಾಗ ಇವಾಗ ಇವಾಗೆ ಫೋನ್ ಮಾಡಿದ್ಲು. ಹ್ಞೂ, ಫೋನ್ ಮಾಡಿದ್ಲು, ಕಾಸು ಕೊಡು ಕಾಸು ಕೊಡು ಅಂತ ಹೇಳ್ತಾವಳೆ.
ಕೊಡಬೇಡ ಕಾಸು, 1 ರೂಪಾಯಿ ಕೊಡಬೇಡ.
ಅದೇ ನಿಮ್ಮ ಅಮ್ಮನ ಹತ್ರ ನೀನೇ ಮಾತಾಡಮ್ಮ. ಹ್ಞೂ, ಇನ್ನು ನಮ್ಮ ಅಪ್ಪನ ಕೇಳಿ ನಾ ಫೋನ್ ಗೀನ್ ಮಾಡ್ಬಿಟ್ಟಾಳ.
ಮಾತಾಡ್ತೀನಿ ಮಾತಾಡ್ತೀನಿ. ನೋಡ್ದೆ ನೀನಾ? ನೋಡ್ತಾ? ಫೋನ್ ಮಾಡಿ ಇವಾಗ ಇವಾಗ ಕಾಸು ಕೇಳಿದ್ರಂತೆ. ಮೌ, ಪ್ರಸಾದ್ನ ಫೋನ್ ಮಾಡಿದ್ನಿ ಅಂತ ತಾನೇ ನೀನು ಹೇಳಿದ್ದು? ಹಾಂ, ಪ್ರಸಾದ್ನ ಫೋನ್ ಮಾಡಿದ್ದೆ, ಶುಕ್ರನ್ ಫೋನ್ ಮಾಡಿದ್ದೆ. ಲೇ, ಎಲ್ಲರೂ ಯಾಕ್ರೋ ನನ್ನ ಪ್ರಾಣ ಹಿಂಗೆ ತಿಂತಾ ಇದ್ದೀರಾ? ನನ್ನ ಹತ್ರ ಎಲ್ಲ ಬಂತು ಕಾಸು, ಎಲ್ಲಿ ಬಂತು ಹೇಳು ಕಾಸು? ಹೋಗ್ಲಿ, ಏನೋ ತೋಟದಾಗ ಬೆಳಗ್ಲಿಕ್ತಾ ಇದ್ದೀರಾ? ಹಾಂ, ಏನನ್ನ ಸಂಪಾದನೆ ಆಗ್ತದೆ ಅನ್ನಕ್ಕ ಯಾಕೆ ನಮ್ಮ ಪ್ರಾಣ ತಿಂತಾ ಇರೋದು? ಅಲ್ಲಮ್ಮ, ನಿನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ಆಯಿತು, ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ಮುಗೀತು ಅಷ್ಟೇ. ಇನ್ನ ಏನು ಒಂದು ಮಗಳಿಗೋಸ್ಕರ ಒಂದು 10,000 ಖರ್ಚು ಮಾಡಿಲ್ಲ ನಮ್ಮ ನೀನು? ಯಾಕಮ್ಮ ಹಿಂಗೆ ಮಾನ ಮರ್ಯಾದೆ ತೆಗಿತಾ ಇದೀಯಾ ಎಲ್ಲರ ಮುಂದೆ? ಹಾಂ, ನೋಡು ಚಂದ್ರಿ ಕೇಳ್ತೀನಿ ನಾನು, ಅಮ್ಮನ್ನೇನು ಕೇಳಬೇಡ ನೀನು, ನಾನು ತಂದ್ಕೊಡ್ತೀನಿ ಎಲ್ಲ. ಬಾಣಂತನ ಮುಗಿಸ್ಕೊಂಡು ಊರು ಸೇರ್ಕ ನೀನು. ಸುಮ್ಮನೆ ಇಲ್ದಿದ್ದೆಲ್ಲ ಟೆನ್ಷನ್ ಮಾಡ್ಕೊಂಬೇಡ, ಮಗು ಕಾಲಾಗಲ್ಲ. ನಡಿ ಒಳಕ, ನಡಿ ಒಳಕ, ಆ ಅಮ್ಮನ ಕತೆ ಬಿಟ್ಬಿಡು. ನಾನು ಚಂದ್ರಿ ಕೇಳ್ತೀನಿ ನಡಿ, ನಾನು ತಂದ್ಕೊಡ್ತೀನಿ ನಡಿ. ಸುಮ್ಮನೆ ಸಿಕ್ಕಾಪಟ್ಟೆ ಅವ್ರಿಗೆ ಫೋನ್ ಮಾಡೋದು, ಬೇಜಾರು ಮಾಡೋದು ಅದೆಲ್ಲ ಏನು ಲಾಯಕ್ಕಿಲ್ಲ ಅದು. ಥೂ, ನೀನು ಚೆಲ್ಮುಖ ಹೋಗು. ಅಲ್ಲ, ಇವ್ರು ಏನಾಯ್ತು ಹಿಂಗಾಡ್ತಾರೆ? ಆ ಶಿಕ್ಕೊಂಡು ನೋಡು, ಫೋನ್ ಚುಚ್ಚಾಪ್ ಚುಚ್ಚಾಪ್ ಅಂತ ಮಾಡ್ಬಿಟ್ಟು ತಕೊಂಡೋಗಿ ಇವಳಿಗೆ ಫೋನ್ ಮಾಡಿ ಅವ್ನು ಕಾಸು ಕೇಳಿದ್ನಂತ. ಅಯ್ಯ, ಯಾರು ಕೊಡ್ತಿದ್ರೆ ಏನಂತ ಎತ್ತು? ಹ್ಞೂ, ನಮ್ಮ ಅಣ್ಣ ಕೊಡ್ತಾನೆ ಶಾನ್ ಬೋಗಪ್ಪನು, ಬಂದ್ರೆ ಏನು ಬರೀ ಕೈಗೆ ಹೋಗಲ್ಲ ಅಪ್ಪನು, ಕಾಸು ಕೊಟ್ಬಿಟ್ಟು ಹೋಗ್ತಾನೆ. ಅವಳು ಅಷ್ಟು ಖರ್ಚು ಮಾಡ್ತೀನಿ, ಇನ್ನು ಮಿಕ್ಕಿದ್ದೆತ್ತು ಬ್ಯಾಂಕಕ್ಕೆ ಹಾಕ್ತೀನಿ ನಾನು. ಹ್ಞೂ, ಇವ್ರನ್ನೆಲ್ಲ ಕೇಳ್ಕೊಳೋ ಬದಲು ಅಯ್ಯಪ್ಪನೇ ಕೇಳೋದ್ಮೇಲೆ ಕೊಡ್ತಾನೆ ಬಿಡು ನಮ್ಮ ಅಣ್ಣ, ಎತ್ತತಾನೆ. ಜಾನು, ಎಲ್ಲಿದೆಮ್ಮ? ಸ್ಕೂಲ್ಗೆ ಹೋಗಿಲ್ಲೇನೆ? ಏನದು ಅವಳ ಕೈಯಾಗಿರೋದು? ಹಾಂ, ಏನು ಎತ್ಕೊಂಬಂದಿರೋದು ಅವಳು? ಈ ಸ್ಕೂಲ್ ಬ್ಯಾಗ್ ಏನಾಯ್ತು? ಅಯ್ಯೋ ಭಗವಂತ, ಏನಪ್ಪ ಇದು ಗತಿ? ಗುಣತೆ, ಗುಣತೆ, ಅಯ್ಯೋ ಅಲ್ಲ, ಮಗುನ ಹೆಂಗೆ ಎತ್ಕೊಂಬಂದಿವಳು? ಹಾಂ, ಓ, ಅವ್ರನ್ನೆಲ್ಲ ಯಾಮಾಸಿ ಎತ್ಕೊಂಬಂದ್ಬಿಟ್ಟವಳಮ್ಮ. ನೋಡ್ದಾ, ಯಾಕಮ್ಮ ಜಾನು ಈ ಸ್ಕೂಲ್ಗೆ ಹೋಗ್ದಿರ ಈ ಎಳೆ ಕಂದಿನ ಎತ್ಕೊಂಬಂದಿದ್ಯಾ? ನಿನ್ನೆ ತಾನೇ ಹುಟ್ಟಿರೋ ಮಗು, ಯಾಕೆ ಹಿಂಗ್ ಮಾಡ್ತಾ ಇರೋದು ನೀನು?
ಅಯ್ಯೋ, ಎಂತ ಕೆಲಸ ಮಾಡ್ತೀಯಮ್ಮ ಜಾನು ನೀನು? ಯಾಕೆ ಸಾವಿತ್ರಿ? ಅತ್ತೆ ಬಾತ ಇಲ್ಲಿ ನೋಡಿ, ಬಾತ ಇಲ್ಲಿ. ಅಯ್ಯೋ ಭಗವಂತ, ಅಯ್ಯೋ ಏನೇ ಸಾವಿತ್ರಿ ಇದು? ನೋಡುತ್ತೆ, ಅದನ್ನು ನಗೀತಾದೆ. ಅಯ್ಯೋ, ನೆನ್ನೆ ಹುಟ್ಟಿರೋ ಕಂದನ್ಗೆ ಏನು ತಿಳಿತದೆ? ನಗೀತದೆ, ಅಳ್ತದೆ, ಆಕಳಿಸ್ತದೆ, ಸೀನ್ತದೆ. ಅಲ್ಲ, ಎತ್ಕೊಂಬಂದಿರೋದು ನೋಡಮ್ಮ ಈ ಹುಡುಗಿ. ಲೈ ಕೊಡುತ್ತ ಮಗುನ, ಕೊಡೈತ ಮಗುನ. ಈ ಸ್ಕೂಲ್ಗೆ ಹೋಗಿ ಬ್ಯಾಗ್ ಎಲ್ಲೇ?
ನಾನು ದೊಡಿ ಅಜ್ಜ ಮನೆಗ ಅದಲೆ ತುಂಗೆ. ನಾನು ಕೊರಲ್ಲ ನೀರ ಕೊರಲ್ಲ ಪಾಪನ. ನಾನು ಈಚೆ ಎಕೊಂಡು ಹೋಗ್ತೀನಿ ನಾನು.
ಇವಾಗ ಬೀಳ್ತಾವೆ ಏಟುಗಳು ನಿಂಕ, ಕೊಡುತ್ತ ಮಗುನ. ಜಾನು ಕೊಡಮ್ಮ ಪಪ್ಪನ. ಹಂಗೆಲ್ಲ ಎತ್ಕೊಂಬರ್ಬಾರ್ದಮ್ಮ, ಎಳೆ ಮಗು. ಅಯ್ಯೋ, ನಾಯಿಗೆ ಹಿಂದೆ ಬಿದ್ರೆ ಏನು ಮಾಡ್ತೀಯ ನೀನು?
ಅಮ್ಮ, ನಾನು ಕೊರಲ್ಲಪ್ಪ ತಂದೆ ಪಾಪನ. ನಾನು ನೋಡ್ಕೊಂತೀನಮ್ಮ. ಅನ್ನು ಪಾಂತಿ ಚಿಚಿ ಮಾತಲ್ಲ, ನಾನು ನೋಡ್ಕೊಂತೀನಿ ತಂದೆ ಪಾಪನ.
ಅಮ್ಮ ಈಸ್ಕಮ್ಮ, ಈಸ್ಕೊಂಡೋಗಿ ಕೊಟ್ಬಿಡೋಗಮ್ಮ. ದಿಗ್ಲು ಗಿಗ್ಲು ಬಿದ್ದಾರೆ ಪಾಪ, ಮಗು ಕಾಣಿಸ್ತಾ ಇಲ್ಲ ಅಂತ ಈಸ್ಕೋ.
ಏ ದುಂಡೆ, ನೀನು ನೀನು ಮನೆ ನೀನು. ಏ, ನಾನು ಕೊರಲ್ಲ ಅನ್ನೋರೆ ಕೊರಲ್ಲ. ತಂದೆ ಪಾಪ ಬೋಕು ನಂಕ ಕೊರಲ್ಲ ನಾನು.
ಬೀಳ್ತಾವೆ ಇವಾಗ ಏಟುಗಳು ಚೆನ್ನಾಗಿ ಬೀಳ್ತವೆ ನಿಂತ. ಹೇಳಿದ ಮಾತು ಕೇಳಬೇಕು. ಅಲ್ಲ, ಮಗುನ ಎತ್ಕೊಂಬಂದಿದ್ಯಲ್ಲ, ಅದೇನು ಹತ್ಕೊಂಡ್ರೆ?
ಅವಳು ನಯ್ಯುತ್ತಾಳಲ್ಲ ಅಮ್ಮ, ನೋಡಿ ನೋಡಿ ನಯ್ಯುತ್ತಾಳೆ ಅವಳು. ನನ್ನ ನೋಡಿ ಅಕ್ಕನ ನೋಡಿ ದಾನ ಅಕ್ಕ ನನ್ನ ಯಾಕನ ಬನ್ನವಳೆ ಅಂತ ನಯ್ಯುತ್ತಾಳೆ ಅವಳು. ಅವಳು ಆಟ ಆಡಕ್ಕೆ ಬಂದಿರೋದು ನೀನು ಬಾಯ್ತ ನಿರ ನೀನು.
ಸರಿ ಆಯ್ತು, ಆಟ ಆಡ್ಸ್ಕೊಂಡು ಯಾಕೆ ಕುಡಿತ ನನ್ನ ಕೈಲಿ? ನೀನು ಅಲ್ಲಿ ಆಟ ಆಡ್ತಾ ಇರುವ, ಅವಳು ನೋಡಿ ನಗಿತಾ ಇರ್ತಾಳೆ.
ಅವಳನ್ನ ಯಾಕನ ನಾನು ಆಟ ಆಡ್ತೇನೆ. ನಾನು ಕೊರಲ್ಲ ನಿಂಕ ಕೊರಲ್ಲ ನಾನು. ಓಯ್ ನಿನ್ನ ಮನೆ ಓಯ್ ನೀನು.
ನೋಡಮ್ಮ, ಅಳ್ತಾಯ್ತ ಮಗು. ಏನಮ್ಮ ಗೊತ್ತಿ? ಅಯ್ಯೋ
ತನ್ನಿ ಪಾಪ ಅಲ್ಲ ನೀನು ನಾನು ದಾನ ಕೈಲಿ ಹಿಡಿಯನಲ್ಲ ನಾನು ದಾನು ದಾನು ತನ್ನಿ ಪಾಪ ತಾಳೆ ನೋಕಲೆ ದಾನು.
ಅಮ್ಮ, ನೈಸ್ ಮಾಡಿ ಈಸ್ಕಮ್ಮ.
ಅಲ್ಬರಮ್ಮ, ಬಜ್ಜಿ ತತ್ತೀನಿ ನಾನು, ಬಜ್ಜಿ ತತ್ತೀನಿ ನಿಂಕ ತನ್ನಿ ಪಾಪ.
ಲೇ ಜಾನ, ಅದು ಅವಳು ಅಳಿಸ್ತಾ ಇದೆಯಲ್ಲೇ, ಬೀಳ್ತಿದ್ದೀರ ನಿನ್ ಕೇಟಗಳು. ನೋಡು ಸಾವಿತ್ರಮ್ಮ, ಅಲ್ಲೇ ನಮ್ಮ ಅಮ್ಮನ ಹತ್ರ ಕೂತ್ಕೊಂಡಿರುವಂತ ನಮ್ಮ ಅಜ್ಜಿ ಹೇಳಿದ್ರೆ ಎತ್ಕೊಂಡು ಓಡ್ ಬಂದಿರೋದು ನೋಡು ಅವಳನ್ನ. ಇದು ನೋಡಪ್ಪ, ನೀನು ಏನಾನ ಮಾಡಿ ಹಂಗೀಸ್ಕಪ್ಪ, ಅವಳು ನಮ್ಮ ಕೈ ಕೊಡ್ತಾ ಇಲ್ಲ. ಏ ಜಾನ, ಕೊಡೈತ ಮಗುನ. ಅದು ಅವಳ ಕಣ್ಣಾಗ ನೀರ್ ಬರ್ತಾವೆ.
ನೀರು ಬಳಿರ ಏನೋ ಆಳು ಬರ್ತದ, ಆಳು ಬರ್ತದ ನನಗೆ.
ಲೇಪ್ಪ, ಈಸ್ಕೊಳ್ಳೋ, ಕೆಳಗೆ ಗಿಳಕ್ ಬಿಟ್ಟು ಗಿಟ್ಟು ಬಿಟ್ಟಾಳು ಒಂದಿಸ್ರ ಮಗುವ.
ಕಿತ್ಕೊಂಡ್ರೆ ಅಳ್ತಾಳೆ, ಏನ್ ಮಾಡೋದು?
ಮುಂದುವರಿಯುವುದು.